ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತು ಎರಡನೇ ಕುಳಿತುಕೊಂಡು ಮಾಡ್ತಕ್ಕಂಥ ಉಸಿರಾಟದ ವ್ಯಾಯಾಮದ ಬಗ್ಗೆ ಹೇಳ್ತೀನಿ, ಅದರ ಜೊತೆಗೆ ತೋರಿಸ್ಕೊಡ್ತೀನಿ. ಬನ್ನಿ, ಹೇಗೆ ಅದನ್ನು ಮಾಡ್ಕೊಳ್ಳೋದು ಅಂತ ನೋಡೋಣ, ಜೊತೆಗೆ ಮಾಡ್ತಾ ಹೋಗೋಣ. ಸಮಸ್ಥಿತಿಯಿಂದ ದಂಡಾಸನಕ್ಕೆ, ದಂಡಾಸನ ಸ್ಥಿತಿಯಿಂದ ನಿಮ್ಮ ಕಾಲುಗಳನ್ನು ಮಡ್ಚ್ಕೊಳ್ಬೇಕು. ವಜ್ರಾಸನ ಸ್ಥಿತಿಗೆ ಬಂದ್ಬಿಡೋಣ. ವಜ್ರಾಸನದಿಂದ ಶ್ವಾನ ಉಸಿರಾಟದ ವ್ಯಾಯಾಮ ಅಥವಾ ಡಾಗ್ ಬ್ರೀತಿಂಗನ್ನು ಮಾಡ್ಕೊಳ್ಳೋಣ. ಇಲ್ಲಿ ನಿಮ್ಮ ಉಸಿರಾಟ ವೇಗ ಇರ್ತದೆ, ಫೋರ್ಸ್ಫುಲ್ ಎಕ್ಸಲೇಷನ್ ಇರಬೇಕು, ಆಟೋಮೆಟಿಕ್ ಇನ್ಹೇಲ್ ಇರ್ತದೆ. ನೋಡಿ, ನಿಮ್ಮ ಎರಡು ಕೈಗಳನ್ನು ಮಂಡಿಗೆ ಸಮಾನಾಂತರವಾಗಿ ಬಂದು ನಿಮ್ಮ ನಾಲಿಗೆಯನ್ನು ದೀರ್ಘವಾಗಿ ಹೊರ ಹಾಕಬೇಕು. ನೋಡಿ, ಹೀಗೆ. ಮತ್ತೊಂದ್ಸರಿ ತೋರಿಸ್ಕೊಡ್ತೀನಿ ನೋಡಿ. ಮುಂಭಾಗದಿಂದ ಹೀಗೆ ಬಂದು ಹೀಗೆ ಕೂತ್ಕೊಂಡು ನೋಡಿ, ಸೊಂಟ ಸ್ವಲ್ಪ ಮಡ್ಚ್ಕೊಂಡಂಗಿರಬೇಕು. ನಾಲ್ಗೆಯನ್ನು ದೀರ್ಘ ಹೊರ ಹಾಕಿ ಅದಾದ ನಂತರ ಸ್ವಲ್ಪ ಆರಾಮದಾಯಕ ಸ್ಥಿತಿ. ಹೀಗೆ ಇದನ್ನು ನಾವು ಶ್ವಾನ ಉಸಿರಾಟದ ವ್ಯಾಯಾಮ ಅಂತ ಕರಿತೀವಿ. ಇದನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ 136 ಗಾಳಿ ಚೀಲಗಳು ಶುದ್ಧವಾಗ್ತದೆ, ಶುದ್ಧೀಕರಣಗೊಳ್ತವೆ. ಇದನ್ನು ಅಸ್ತಮ ಇರ್ತಕ್ಕಂಥವ್ರು ಮಾಡಿಕೊಂಡ್ರೆ ಅವರ ಲಂಗ್ಸ್ ಬ್ಲಾಕೇಜು ತುಂಬ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.